ನೀವು ಹೇಳಿದಾಗ ಇನ್ನೊಂದು ಅವರು ಕೋಪ ಬರ್ತಿತ್ತು ಮೂಗಿನ ತುದಿಲಿ ಯಾಕೆ ಹೇಳೋದು ಅಂದ್ರೆ, ಒಂದು ಅಪ್ಪ ಯಾವಾಗ್ಲೂ ಹೇಳೋರು, ನಾನು ಸರಿ ಇದ್ದಾಗ ಯಾರಿಗೂ ಹೆದರಲ್ಲ, ನಾನು ತಪ್ಪು ಮಾಡಿದಾಗ ಹೆದರ್ತೀನಿ, ನಾನು ಸರಿ ಇದ್ದಾಗ ನಾನು ಯಾರಿಗೂ ಹೆದರಲ್ಲ. ಈ ಥರದ್ದು ಇದು ಒಂದು ಒಬ್ಬ ಮನುಷ್ಯನಿಗೆ ಕೊನೆಯ ದಿನಗಳಲ್ಲಿ ಯಾವಾಗ ಇಷ್ಟು ದುಡ್ಡಿಂದು ನಾವು ಮೈನಸ್ ಬಂದು ನಿಂತಿದ್ವೋ ಒಂದು ಕಾರ್ ಬಿಡ್ತು ಅಪ್ಪನಿಗೆ, ನಾನು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಇದ್ದಿದ್ದಕ್ಕೆ ಏನು ಫಲ? ಇದೆಲ್ಲ ಶುರು ಆಗೋ ಮುಂಚೆ
ಕನ್ನಡದಿಂದ ಏನು ಸಿಕ್ತು ನಿನಗೆ ಅಂದರೆ ಇದೇ ಉತ್ತರ ಇದಕ್ಕೆ.
ನಾನು ಅಪ್ಪನ ಡೈರೆಕ್ಟಾಗಿ ನಾನು ಒಂದಿನ ಹೇಳಿದ್ದೆ, ನೀನು ದುಡ್ಡು ಸಂಪಾದಿಸಲಿರ್ಬೋದಪ್ಪ, ಅದರಲ್ಲಿ ಒಂಚೂರು ಆ ಕಡೆ ಕಡೆ ಆಗಿರ್ಬೋದು, ಬಟ್ ಜನರನ್ನ ಸಂಪಾದಿಸೋದ್ರಲ್ಲಿ ಎಲ್ಲೂ ಎಡವಿಲ್ಲ.
ಈ ಫಿಲ್ಮಲ್ಲಿ ಹೇಗಿರುತ್ತೋ, ನಾವೀಗ ನಾರಾಯಣ ಹೃದಯಾಲಯಕ್ಕೆ ಹೋಗ್ತೀವಿ, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ವಾಪಸ್ ಮನೆಗೆ ಬರ್ತೀವಿ ಅನ್ನೋ ಫೀಲಿಂಗಲ್ಲಿ ಹೋಗಿದ್ದೆ ನಾನು.
ನೂರೊಂದು ನೂರೊಂದು ನೆನಪು.
You won't ಬಿಲೀವ್ ಅಂದ್ರೆ ಒಂದು ದಿನದಲ್ಲಿ ಮಿಲಾಪ್ ನಾನು ಅಕೌಂಟ್ ಓಪನ್ ಮಾಡಿದ್ದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಟೆನ್ ಪ್ಲಸ್ ಲ್ಯಾಕ್ಸ್ ಕಲೆಕ್ಟ್ ಆಗೋಯ್ತು. ಮಿಲಾಪಿಂದ ನನಗೆ ಫೋನ್ ಮಾಡಿದ್ರು, ಇದೇನು ಫ್ರಾಡ್ ಅಥವಾ ಏನಿದು ಹೆಂಗ್ ಸಾಧ್ಯ ಅಂದ್ರೆ ಯಾರು ಇವರು, ಅದು ಹೆಂಗ್ ಸಾಧ್ಯ ಹತ್ತು ಲಕ್ಷ ಪ್ಲಸ್ ಬರಕ್ಕೆ? ನಾನು ಯಾವಾಗ ಎಕ್ಸ್ಪ್ಲೈನ್ ಮಾಡಿದೆ, ಇಲ್ಲ he was a celebrity, he was a part of television industry, ಈಗ ಸ್ವಲ್ಪ ಡಿಸ್ಕನೆಕ್ಟ್ ಆಗಿದ್ದಾರೆ ಅಂತೆಲ್ಲ ಹೇಳಿ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಆಮೇಲೆ ಅವ್ರು ಓ ಹಾಗಾದ್ರೆ ಒಂದು ಕೆಲಸ ಮಾಡ್ತೀವಿ ಅಂತ. Really have to thank Milap ಅವ್ರು, ಯಾಕಂದ್ರೆ ಅವರೊಂದು ಆಫರ್ ಬಿಟ್ರು, ಯಾರೆಷ್ಟೇ ದುಡ್ಡು ಹಾಕಿದ್ರು ಪಾಯಿಂಟ್ ಫೈವ್ ಪರ್ಸೆಂಟ್ ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಫ್ರಮ್ ಮಿಲಾಪ್ ಅಂತ, because is an artist we want to support ಅಂತ. ಮಿಲಾಪ್ ಅವ್ರಿಗೂ ನಮಗೂ ಏನ್ ಸಂಬಂಧನೋ ಅದೇನ್ ಋಣನೋ ಬಂದನೋ.
ಹ್ಞೂ
ಆಮೇಲೆ ನಿಮ್ಗೆ ನಂಬಲ್ಲ ಅಂಕಲ್, ಎಲ್ಲ ಇದರಿಂದ ಎಲ್ಲ ಕಾಂಟ್ಯಾಕ್ಟ್ಸ್ ಕಡೆಯಿಂದ ಹೇಗೆ ರೆಸ್ಪಾನ್ಸ್ ಬಂತು ಅಂದ್ರೆ, ನನ್ನ ಸ್ನೇಹಿತರ ಬಳಗ ಇರ್ಬೋದು, ಪ್ರಭಾತ್ ಕಲಾವಿದರು ಕುಟುಂಬದಿಂದ ಇರ್ಬೋದು, ಆಮೇಲೆ ನೀವು ಹೇಳಿದಾಗೆ ಟಿವಿ ಕ್ಷೇತ್ರದಿಂದ ಎಷ್ಟೋ ಜನ ಸೆಲೆಬ್ರಿಟೀಸು, ಅಂಡ್ ಇವತ್ತಿಗೂ ಚಾನೆಲ್ಗಳು ಎಷ್ಟೊಂದು ಜನ ಸ್ವಲ್ಪ ಸ್ವಲ್ಪ C S R funds move ಮಾಡಿದ್ರು.
And and sorry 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 ಇನ್ನೊಂದು ನಾನು ತುಂಬ ಚಾನಲ್ ಅಂತ ಜ್ಞಾಪಕ ಬಂತು, ನಿಮಗೆ ಗಮನಕ್ಕೆ ಬಂತೋ ಗೊತ್ತಿಲ್ಲ, ಪರಮೇಶ್ವರ್ ಗುಂಡ್ಕಲ್ ನಮ್ಮ
ಹ್ಞೂ
ಕಲರ್ಸ್ ಹೌದು
ಕಲರ್ಸ್ನ ಎಕ್ಸ್ ಬಿಸ್ನೆಸ್ ಹೆಡ್ ಇವಾಗ ಡೈರೆಕ್ಟರ್ ಆದರು. ನಾನು ಇದನ್ನು ಅವ್ರಿಗೆ ಹೇಳಿದೆ ಕುಲಕರ್ಣಿದಂಗೆ, ಇಮಿಡಿಯೇಟ್ಲಿ ಅವರ ಸೋಷಿಯಲ್ ಮೀಡಿಯಾ ಕಲರ್ಸ್ದು ಪೇಜ್ ಏನಿದೆ ಅದರಲ್ಲಿ ಇದನ್ನು ಪ್ರಮೋಟ್ ಮಾಡಿದ್ರು ಅವರು.
ಹೌದು ಹೌದು
ಮಾಡಿದರು. ಹೌದೌದು,
ನಾನು ಫೋನ್ ಮಾಡಿ ಹೇಳಿದ ತಕ್ಷಣ thank you Param sir, sorry ನಾನು ನಿಮ್ಮ ಹೆಸರನ್ನು ಮರ್ತು ಬಿಟ್ಟಿದ್ರೆ ತಪ್ಪಾಗ್ಬಿಟ್ಟಿರೋದು. ಇಮಿಡಿಯೇಟ್ಲಿ ಅವ್ರ ಟೀಮ್ಗೆ ಹೇಳ್ಬಿಟ್ಟು ಅವ್ರ ಟೀಮಿಂದ ಯಾರೋ ಮಾಡಿ ಇಮಿಡಿಯೇಟ್ಲಿ ಕುಲಕರ್ಣಿ ಅವ್ರ ವಿಷಯನ ಅವರ Colors Kannada official page X, ಅವಾಗ ಟ್ವಿಟರು, ಫೇಸ್ಬುಕ್ಕು, ಇನ್ಸ್ಟಾ ಎಲ್ಲ ಕಡೆನೂ ಅಪ್ಲೋಡ್ ಮಾಡಿದ್ರು.
ಹೌದು.
So thank you Param sir, thank you.
Really ಅವ್ರಿಗೂ ಕಲರ್ಸ್ಗೂ ನಾನು ನಿಜವಾಗ್ಲೂ thanks ಹೇಳ್ಬೇಕು, ಯಾಕಂದ್ರೆ ಅದೇ ಚಾನಲ್ ಅವಾಗ ನಾನು ಸೀರಿಯಲ್ ಆಕ್ಟ್ ಮಾಡ್ತಾ ಇದ್ದೆ.
ನಮ್ಮ ಕಡೆನೂ ಅದೇ.
ಅಂಡ್ ಸಿ ಕಹಿ ಚಂದ್ರು ಸರ್ ಇರ್ಬೋದು, ಅವರು ಊಹಿಸ್ಕೊಳಕ್ ಆಗದಿರೋ ಅಂತ ಒಂದು ದೊಡ್ಡ ಮೊತ್ತ ಕಳಿಸಿದ್ರು. ಅಂಡ್ ಪಾಪ ಪಾಂಡು ನಾನು ಅಭಿನಯಿಸ್ತಾ ಇದ್ದೆ, ಆದ್ರೆ ಅದೇ ಟೈಮಲ್ಲಿ ಸಿಲಿಲಲ್ಲಿ ಬರ್ತಾ ಇತ್ತು, ಅಂದ್ರೆ ಎರಡು ಎರಡು ಸೀಸನ್ ಟು. ಸೊ ನಾನು ಪಾಪ ಪಾಂಡು ಸೀಸನ್ ಟೂ ಅಲ್ಲಿದ್ದೆ. ಸಿಲಿಲಲ್ಲಿ ಸೀಸನ್ ಟು ಆರ್ಟಿಸ್ಟು ಆಮೇಲೆ ಟೆಕ್ನಿಷಿಯನ್ಸು ಎಲ್ಲರೂ ಅವ್ರವ್ರ ಒಂದೊಂದು ದಿನದ ಸಂಬಳ ಬಿಟ್ಟು ನನಗೆ ಕಳಿಸ್ಕೊಟ್ಟಿದ್ರು ಎಲ್ಲರೂ ಪ್ರೊಡಕ್ಷನ್ ಕಡೆಯಿಂದ.
Wonderful, hats off ಎಲ್ರಿಗೂ.
ನಂಗೆ ಒಂದಿನ ಪೇಮೆಂಟ್ ಬಂತು, ಮತ್ತೆ ನಾನು ಗೀತಮ್ಮ ಕಾಲ್ ಮಾಡಿದೆ, ಇದೇನು ಎಕ್ಸ್ಟ್ರಾ ಪೇಮೆಂಟ್ ಬಂದಿದೆ ಇಷ್ಟು ದೊಡ್ಡ ಅಮೌಂಟ್ ಅಂದಾಗ, ಇಲ್ಲ ಸಿಲಿಲಲ್ಲಿ ಸೆಟ್ಟಲ್ಲಿ ಎಲ್ಲರೂ ಒಂದಿನದ ಪೇಮೆಂಟ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಆ್ಯಂಡ್ ಆ ಟೈಮಲ್ಲಿ ಸಂಭ್ರಮ ಸೊರಬದವರಂತೂ ನಾನು ಹೇಳೋ ಅವಶ್ಯಕತೆನೇ ಇಲ್ಲ, ಪೂರ್ತಿ ನಿಂತಿದ್ರು ನಮ್ಮ ಜೊತೆ. ಎಷ್ಟೋ ಜನ ಜರ್ನಲಿಸ್ಟ್ಗಳು ಕಾಲ್ ಮಾಡಿದ್ರು. ಇವತ್ತಿಗೂ ಕನ್ನಡದ ಎಲ್ಲ ಪತ್ರಿಕೆಗಳಲ್ಲೂ ಆ ವಿಷಯ ಬಂತು.
ಹ್ಞೂ ಬಂತು.
ಪ್ರತಿಯೊಬ್ಬರು ಪತ್ರಿಕೆಯಲ್ಲೂ ಅವರವರೇ ಬರೆದ್ರು, ನನ್ನ ಅಕೌಂಟ್ ಡೀಟೇಲ್ಸ್ ಇಸ್ಕೊಂಡ್ರು, ನನ್ನ ಗೂಗಲ್ ಪೇ ಡೀಟೇಲ್ಸ್ ಇಸ್ಕೊಂಡ್ರು. ಆ್ಯಂಡ್ ಅದಾದ ನಂತರ ಬಹುಶಃ ನನಗೆ ನೆನಪಿರೋದು ವಿಜಯವಾಣಿ ಪೇಪರಲ್ಲಿ ಪ್ರಕಟ ಆದ್ಮೇಲೆ ನಮ್ಮ ಕಟ್ಟೆ ಸತ್ಯನಾರಾಯಣ ಸರ್ ಇದ್ದಾರಲ್ಲ, ಅವರು ಫೋನ್ ಮಾಡಿದ್ರು, ಮಾಜಿ ಮೇಯರ್ ಅವರು, ಹಾಗೆ ನಮ್ಮ ಬ ಈ ಕಡೆ ಬಸವನಗುಡಿ ಕ್ಷೇತ್ರದಲ್ಲಿ ತುಂಬಾ ಅವರು ಕಾರ್ಪೊರೇಟರ್ ಆಗಿ ತುಂಬಾ ಫೇಮಸ್ ಆದಂಥವ್ರು. ಅವ್ರು ಫೋನ್ ಮಾಡಿ, ಏನಯ್ಯ ಒಂದಿನ ಹೇಳಿಲ್ವಲ್ಲ ನಿಮ್ಮ ತಂದೆ ಈ ಥರ ಆಗಿದೆ ಅಂತಂದ್ರು. ಇಲ್ಲ ಸರ್ ಏನೋ ಈ ಥರ ಆದಾಗ, ಏ ಬಾಬಾ ಬಾ ಬೇಗ ಫೈಲ್ ತಗೊಂಡು ಬಿ ಬಿ ಎಂ ಪಿ ಹತ್ರ ಬಾ ಅಂತ ಹೇಳಿ, ಆರ್ಟಿಸ್ಟ್ಗಳಿಗೆ ಈ ಥರದ್ದೊಂದು ಬಿ ಬಿ ಎಂ ಪಿಯಲ್ಲಿ ಸಹ ಇದಿರುತ್ತಂತೆ ಒಂದಷ್ಟು ಈ ಥರದ್ದು ಧನ ಸಹಾಯ ಆಗುವಂಥದ್ದು. ಅವರು ಒಂದು ಅಮೌಂಟ್ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿಸ್ಕೊಟ್ರು. ಸುನಿಲ್ ಪುರಾಣಿಕ್ ಸರ್ ಅವರ ಚಲನಚಿತ್ರ ಅಕಾಡೆಮಿ ವತಿಯಿಂದ ದತ್ತಿನಿಧಿ ಅಂತ ಮಾಡಿಸ್ಕೊಟ್ರು. ನಾನು ಯಾವುದೋ ಒಂದು ಎರಡು ಹೆಸರು ಹೇಳಿದ್ರೆ ದಯವಿಟ್ಟು ಬೇರೆಯವರು ದಯವಿಟ್ಟು ಕ್ಷಮಿಸ್ಬೇಕು, ನೆನಪಾಗಿದ್ದು ನೆನಪಾಗಿದ್ದು ಹೇಳ್ತಾ ಇದ್ದೀನಿ.
ಅಲ್ಲ, they can understand.
ಬಿ ಸುರೇಶ್ ಸರ್ ರೆಸ್ಪಾಂಡ್ ಮಾಡಿದ್ರು ಆ ಟೈಮಲ್ಲಿ,
ಇದೆಲ್ಲ ಕುಲಕರ್ಣಿ ಸರ್ ಗೊತ್ತಾಯ್ತಾ?
ಎಲ್ಲ ಎಲ್ಲನೂ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು.
ಆದರೆ ಕೊನೆವರೆಗೂ ಅವರು ಮಾತಾಡ್ತಾನೆ ಇದ್ರು ಆರಾಮಾಗಿ, ಅಂದರೆ ಕೇಳಿಸ್ಕೊತಾನೆ ಇದ್ರು.
ಆ್ಯಂಡ್ ಒಂದು ಒಂದು ನಾನು ಹೇಳಬೇಕು, ನನಗೆ ತುಂಬಾ ಇದಿತ್ತು. ಯಾಕಂದ್ರೆ ಅಪ್ಪ ಯಾವಾಗ್ಲೂ ಹೇಳೋರು, ನನಗೂ ಚಿಕ್ಕ ವಯಸ್ಸಿಂದ ಟ್ರೈನ್ ಮಾಡಿದ್ದೇನೆ ಅಂದ್ರೆ ಮೋಸ ಮಾಡಬಾರ್ದು, ಎಥಿಕ್ಸ್ ಬಿಟ್ಟು ನಡಿಬಾರ್ದು, ಆ ಚೌಕಟ್ಟು ಏನಿರುತ್ತೆ ಅದನ್ನ ಬಿಟ್ಟಿರಬಾರ್ದು ಅಂತ. ನೀವು ನಿಮ್ಮ ಇಂಟರ್ವ್ಯೂ ಅಲ್ಲಿ ನಾನು ನೋಡಿದ್ದೀನಿ ಎಷ್ಟೋ ಸತಿ ಆ ಕಡೆ ಈ ಕಡೆ ಗೋಲ್ಮಾಲ್ ಮಾಡಿ ಚಾನಲಲ್ಲಿ ದುಡ್ಡು ಮಾಡಿದವರು ಸುಮಾರು ಜನ ಇದ್ದಾರೆ. ನೀವೆಲ್ಲ ಸಮಕಾಲೀನರಾಗಿರೋದ್ರಿಂದ you can connect better.
Correct.
ಆ ಥರದ್ದು ನಾನು ಯಾವುದೂ ಮಾಡಿಲ್ಲ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಆಮೇಲೆ ನೀವು ಹೇಳಿದಾಗ ಇನ್ನೊಂದು ಅವರು ಕೋಪ ಬರ್ತಿತ್ತು ಮೂಗಿನ ತುದಿಲಿ ಯಾಕೆ ಹೇಳೋದು ಅಂದ್ರೆ, ಒಂದು ಅಪ್ಪ ಯಾವಾಗ್ಲೂ ಹೇಳೋರು, ನಾನು ಸರಿ ಇದ್ದಾಗ ಯಾರಿಗೂ ಹೆದರಲ್ಲ, ನಾನು ತಪ್ಪು ಮಾಡಿದಾಗ ಹೆದರ್ತೀನಿ, ನಾನು ಸರಿ ಇದ್ದಾಗ ನಾನು ಯಾರಿಗೂ ಹೆದರಲ್ಲ. ಈ ಥರದ್ದು ಇದು ಒಂದು ಒಬ್ಬ ಮನುಷ್ಯನಿಗೆ ಕೊನೆಯ ದಿನಗಳಲ್ಲಿ ಯಾವಾಗ ಇಷ್ಟು ದುಡ್ಡಿಂದು ನಾವು ಮೈನಸ್ ಬಂದು ನಿಂತಿದ್ವೋ ಒಂದು ಕಾಡು ಬಿಡ್ತು ಅಪ್ಪನಿಗೆ, ನಾನು ಇಷ್ಟೆಲ್ಲ ಪ್ರಾಮಾಣಿಕವಾಗಿದ್ದಿದ್ದಕ್ಕೆ ಏನು ಫಲ? ಇದೆಲ್ಲ ಶುರು ಆಗೋ ಮುಂಚೆ, ಯಾವಾಗ ಈ ಕ್ರೌಡ್ ಫಂಡ್ ಶುರು ಆಗೋ ಮುಂಚೆ, ಯಾವಾಗ ಅರವತ್ತೈದು ಲಕ್ಷ ಎಸ್ಟಿಮೇಷನ್ ಬಂದು ಕೂತಿತ್ತೋ, ಇಷ್ಟು ನಾನು ಪ್ರಾಮಾಣಿಕವಾಗಿದ್ದಿದ್ದಕ್ಕೆ ಏನು ಫಲ ಅನ್ನೋದೊಂದು ಕಾಡಿತ್ತು ಒಂದಿನ. ನನ್ನ ಹತ್ರ ಅದನ್ನ ಹೇಳ್ಕೊಂಡು ಇದ್ರು. ಇದು ಯಾವಾಗ ಈ ತರ ಗ್ರಾಫ್ ಏರ್ತೋ ಕಲೆಕ್ಷನ್ ಒಂದ್ ಪಾಯಿಂಟ್ ಅಲ್ಲಿ, ನನ್ನ ಅಪ್ಪಂಗೆ ಒಂದ್ ಮಾತು ಹೇಳಿದ್ದೆ, ನೀನೇ ದುಡ್ದು ಒಂದು ಕೋಟಿ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ರು, ಇವತ್ತೇನಾಗಿರೋದು, ಟ್ರೀಟ್ಮೆಂಟ್ಗೆ ಹೋಗಿರೋದು. ಎಲ್ಲೋ ಒಂದ್ ಕಡೆ ನಮ್ಗೆ ಅದಾಗ್ಲಿಲ್ಲ, ಓಕೆ. ಆದ್ರೆ ಕನ್ನಡಿಗರು ಹೆಂಗ್ ಕೈ ಹಿಡಿದಿದ್ದಾರೆ. ಅಂಡ್ ಆ ಮಿಲಾಪಲ್ಲಿ ಕಮೆಂಟ್ಸ್ ಓದಿದ್ದೆ ಅಂಕಲ್, ಎಷ್ಟೊಂದು ನಾನೇ ಕೂತು ನೋಡಿ ಹತ್ತು ಬಿಟ್ಟಿದ್ದೀನಿ. ಅಂದ್ರೆ ಯಾರೋ ಒಬ್ಬ ಹುಡುಗ ಬರೀತಾ, ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಕುಲಕರ್ಣಿ ಸರ್ದು ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು ನೋಡ್ತಿದ್ದೆ, ಅವ್ರು ಕನ್ನಡ ನೋಡಿ ನನಗೆ ತುಂಬಾ ಇಷ್ಟ ಆಗೋದು. ಆದ್ರೆ ಇವಾಗ ನಾನು ಜಪಾನಲ್ಲಿ ಇದ್ದೀನಿ, ಇವಾಗ ನಾನು ವೆಲ್ ಸೆಟಲ್ಡ್ ಇದ್ದೀನಿ, ನನ್ನ ಕೈಲಾಗಿ ಸಹಾಯ ಮಾಡಿದ್ದೀನಿ ಅಂತ ಬರೆದು ಹಾಕಿದ್ದಾರೆ. ಆಮೇಲೆ ಎಷ್ಟೊಂದು ಜನ ಅಪ್ಪ ಇ ಟಿ ವಿಯಲ್ಲಿ ಇನ್ನೊಂದ್ರಲ್ಲಿ ಪಾಪ್ಯುಲರ್ ಆಗಿದ್ದಾಗ ಕಾಲೇಜಲ್ಲಿ ಇದ್ದವ್ರು ಇವಾಗ ಬಹಳ ಜೀವನದಲ್ಲಿ ಚೆನ್ನಾಗಿದ್ರು, ಅಂದ್ರೆ ಒಳ್ಳೊಳ್ಳೆ ಕೆಲಸದಲ್ಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿ ಅವರೆಲ್ಲ ಸಹಾಯ ಮಾಡಿದ್ದಾರೆ. ಅಂಡ್ ಸಂಭ್ರಮ ಸೌರಭದಿಂದ ನಾವು ಸುಮಾರು ಜನಕ್ಕೆ ಸುಮಾರು ಸಮಯದಲ್ಲಿ ಕೈಲಾದಷ್ಟು ಸಹಾಯಗಳನ್ನ ಮಾಡಿದ್ವಿ, with of course member support and ಎಷ್ಟೊಂದು ಜನ ಆರ್ಟಿಸ್ಟ್ ಸಪೋರ್ಟ್. ನಮ್ಮ ಪ್ರೊಫೆಸರ್ ಮಂಜುನಾಥ್ ಅಂತ ಒಬ್ರು ಜಾದು ಮಾಡೋರಿದ್ರು, ಮಂಜುನಾಥ್
ಮಂಜುನಾಥ್ ಹಿರೇಮಠ ಅವರು
ಗೊತ್ತು ಗೊತ್ತು
ಹಿರೇಮಠ ಅವರು.
ಗೊತ್ತಿರ್ಬೇಕು.
ಗೊತ್ತು. ಓ, ಇಲ್ಲ ಅಂತ ಕಾಣತ್ತೀವಿ.
ಹಾಂ, ಇಲ್ಲ ಅವರಿಲ್ಲ.
ಹೌದು,
ಹಾಂ,
I know, ಗೊತ್ತು.
ಅವರು he was a wonderful magician.
ನಮ್ಮ ದಯಾನಂದ್ ಅವರು ಟ್ರಿಪ್ಪಲ್ಲೇ ಇದ್ರು.
ಹೌದು ಹೌದು ಹೌದು,
Correct sir. ಅವರು ನಮ್ಮ ಟೀಮಲ್ಲಿ ಸಂಭ್ರಮ ಸೌರಭದ ವೇದಿಕೆ ಮೇಲೆ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಕೊಟ್ಟಿದ್ರು. ಅವರು ಅದ ಅನಿರೀಕ್ಷಿತವಾಗಿ ಕಾಲ ಆಗ್ಬಿಟ್ರು, ಏನೋ ಒಂದು ಅವ್ರದ್ದು ಕಿಡ್ನಿ ಸಮಸ್ಯೆ ಆಗಿ, ಕ್ಯಾನ್ಸರ್
ಕ್ಯಾನ್ಸರ್ ಆಗಿತ್ತು.
ಕ್ಯಾನ್ಸರ್ ಆಯ್ತು. ಹೌದು.
ಆಗಿ, ಸಾರಿ, ಅದು ಅನಿರೀಕ್ಷಿತವಾಗಿ ಕಾಲ ಆಗ್ಬಿಟ್ರು. ಹಾಗಾದಾಗ ಅವ್ರ ಕುಟುಂಬನ ನಮ್ಮ ಸಂಭ್ರಮ ಸೌರಭಕ್ಕೆ ಕರೆಸಿ ನಗು ನಮನ ಅಂತ ಅಪ್ಪ ಒಂದು ಕಾರ್ಯಕ್ರಮ ಡಿಸೈನ್ ಮಾಡಿದ್ರು. ನಮ್ಮ ಗಂಗಾವತಿ ಪ್ರಾಣೇಶ್ ಸರ್, ಆಮೇಲೆ ಮಿಮಿಕ್ರಿ ದಯಾನಂದ್ ಸರ್, ಇವೆಲ್ಲರದ್ದು ಸಪೋರ್ಟ್ ತಗೊಂಡು ಬೆನಿಫಿಟ್ ಶೋ ಥರ ಮಾಡಿ ಸದಸ್ಯರಿಂದನೂ ಆದಷ್ಟು ನಾವು ಹಣ ಕಲೆಕ್ಟ್ ಮಾಡಿ ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ಇದು ತಲುಪಿಸಿದ್ವಿ, ಒಂದು ಹಣವನ್ನ. ಅವ್ರ ಮಗ ಅದನ್ನ ನೆನಪಿಟ್ಕೊಂಡು ನನ್ನ ನಂಬರ್ನ ಪೇಪರಲ್ಲಿ ಹುಡುಕಿ ಟ್ವೆಂಟಿ ಇದಾಗಿದ್ದು ನಾನು ಹೇಳ್ತಾ ಇರೋದು two early two before two thousand ten for sure, correct ಇಸ್ವಿ ನೆನಪಿಲ್ಲ.
ಹ್ಞೂ ಹ್ಞೂ
ಟೂ ತೌಸಂಡ್ ಟ್ವೆಂಟಿಲಿ ಪೋಸ್ಟ್ ಟೆನ್ ಇಯರ್ಸ್ ಒಂದು ಡಿಕೇಡ್ ಆದಮೇಲೆ ಆ ಮಗ ಅವ್ರ ಮಗ ನನ್ನ ನಂಬರ್ನ ಹುಡುಕಿ ಫೋನ್ ಮಾಡಿ, ಆವಾಗ ನಾವು ನಮ್ಮ ಕುಟುಂಬದಲ್ಲಿ ಕಷ್ಟದಲ್ಲಿದ್ದಾಗ ನಿಮ್ಮ ತಂದೆ ನಿಂತಿದ್ರು ಅಂತ ಹೇಳಿ ಅವರೊಂದು ಅಮೌಂಟನ್ನು ನಮ್ಗೆ ಕಳಿಸ್ಕೊಟ್ರು. ಅಂದ್ರೆ ನಾನು ಹೇಳೋದು, ನನ್ ಅದಾದ್ಮೇಲೆ ಕರ್ಮದ ಮೇಲೆ ತುಂಬಾ ನಂಬಿಕೆ ಬಂದ್ಬಿಡ್ತು ನನಗೇನೋ. ಅಂದ್ರೆ what goes around comes around.
ಇಲ್ಲ, ಒಬ್ಬರು ಅಂತಲ್ಲ, ಯ- ಗೊತ್ತಿದ್ದವರು ಗೊತ್ತಿಲ್ದಿರೋರು ಎಲ್ಲರೂ. ಈಗ ನಾವು ಒಂದು ನಮ್ಮ ಮನೆ ಇದ್ರೆ ಅದು ಎದುರುಗಡೆ ಮನೆ ಅಷ್ಟೊಂದೇ ನಮಗೂ ಮಾತುಕತೆ ಪರಿಚಯ ಇಲ್ಲ. ಬಟ್ ಅವರು ಒಂದ್ ದಿವಸ ಮನೆಗೆ ಬಂದು ಇವನಿಗೆ ಒಂದು ದೊಡ್ಡ ಅಮೌಂಟೇ ಕೊಟ್ಟು ಹೋಗಿದ್ದಾರೆ.
ಚೆಕ್ ಕೊಟ್ಟು ಹೋಗಿದ್ರು.
ಒಬ್ರು ಅವರು ನಾವು ಏನು ಒಂದು ದಿವಸನೂ ಹಲೋ ಕೂಡ ಅಂದಿಲ್ಲ ಆ ಮನುಷ್ಯಂಗೆ.
ಅಂದರೆ ಕುಲಕರ್ಣಿ ಅವ್ರ ಫೇರ್ವೆಲ್ ಎಷ್ಟು ರಿಚ್ ಆಗಿತ್ತು ನೋಡಿ, ಅವ್ರ ಸಂಪಾದನೆ ಏನು ಅಂತ ಅದರಲ್ಲಿ ಗೊತ್ತಾಯ್ತಂದರೆ
ಅಲ್ಲ, ಕೊನೆಗೆ ಅದನ್ನೇ ಒಂದ್ ದಿವಸ ಹೇಳಿದ್ ನಾನು, ಅಂದ್ರೆ ಕುಲ್ ಕನ್ನಡದಿಂದ ಏನ್ ಸಿಕ್ತು ನಿನಗೆ ಅಂದ್ರೆ ಇದೇ ಉತ್ತರ ಇದಕ್ಕೆ.
ನಾನು ಅಪ್ಪನ ಡೈರೆಕ್ಟಾಗಿ ನಾನು ಒಂದಿನ ಹೇಳಿದ್ದೆ, ನೀನು ದುಡ್ಡು ಸಂಪಾದಿಸಲಿರ್ಬೋದಪ್ಪ, ಅದರಲ್ಲಿ ಒಂಚೂರು ಆ ಕಡೆ ಈ ಕಡೆ ಆಗಿರ್ಬೋದು, ಬಟ್ ಜನರನ್ನ ಸಂಪಾದಿಸೋದ್ರಲ್ಲಿ ಎಲ್ಲೂ ಎಡವಿಲ್ಲ. ಸೊ ನನ್ನ ಮಿಲಾಪದ್ದು ನೋಡಿದಾಗ ನಾಲ್ಕು ಸಾವಿರದ ಮುನ್ನೂರ ಇಪ್ಪ ಹಿಂಗೇನೋ ಇದೆ ಅದು ಫಿಗರ್, ಅಷ್ಟು ಜನ ಡೊನೇಟ್ ಮಾಡಿದ್ರು. ಅಂದ್ರೆ ನಾಲ್ಕು ಸಾವಿರ ಅಮೌಂಟ್ ಎಲ್ಲ ಸೇರಿ ಆದ್ರು ಆನ್ ಪೇಪರೇ ಮಿಲಾಪಲ್ಲಿ ಮೂವತ್ತೊಂಬತ್ತು ಲಕ್ಷ ಕಲೆಕ್ಟ್ ಆಗಿತ್ತು within a span of fifteen to twenty days. ಆದ್ರೆ ನಾನು ಅದನ್ನೇ ಹೇಳಿದ್ದೆ ಅಪ್ಪಂಗೆ, ನಿಂದು ದುಡ್ಡು ಬರುತ್ತೆ ಹೋಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಅದಿಲ್ಲದೆ ಕಷ್ಟ ಖಂಡಿತ ಹೌದು. ಆದ್ರೆ ಅಕಸ್ಮಾತ್ ದುಡ್ಡಿದ್ದು ಜನ ಇಲ್ದಿದ್ರೆ ಅದು ಅದು ಆ ಕಷ್ಟ ಸಹಿಸೋದು ಇನ್ನೂ ದೊಡ್ಡ ಕಷ್ಟ
ಹ್ಮ್.
ದುಡ್ಡೇ ಎಲ್ಲ, ದುಡ್ಡೇ ಎಲ್ಲನೂ ಅಲ್ಲ,
ಅಲ್ಲ ಆ ಥರ ಅಂತ.
ಅಲ್ಲ.
ಹಿಂಗಾಗಿ ನಾರಾಯಣ ಹೃದಯದಲ್ಲಿ ಹೃದಯಾಲಯದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಹಾರ್ಟ್ಗೆ ರಿಜಿಸ್ಟರ್ ಮಾಡಿದ್ರು. ಸೊ ಹಾರ್ಟ್ ಇನ್ ಡೋನರ್ ಬೇಕು ಅಂತ, ಅದು ಡೋನರ್ ಸಿಗೋದು ತುಂಬಾ ಕಷ್ಟ.
ಡೋನರ್ ಬೇಕಾಗಿ.
ಇವ್ರ ಬಾಡಿ ವೆಯ್ಟ್ ಮ್ಯಾಚ್ ಆಗಬೇಕು ಆ್ಯಂಡ್ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕು.
ಹಾಂ,
ಆ್ಯಂಡ್ ಅವರು ಎಷ್ಟು ನಮಗೆ ಎಕ್ಸ್ಪ್ಲೈನ್ ಮಾಡಿ ಕೂರಿಸಿದ್ರು ಅಂದ್ರೆ, ಹಾರ್ಟ್ ಅನ್ನೋದು ಬಾಡಿಗೆ ಇನ್ನೊಂದು ಹಾರ್ಟ್ ಹಾಕಿದಾಗ it is just like ಮದುವೆ ಆಗಿ ಸೊಸೆ ಮನೆಗೆ ಬಂದಂಗೆ,
ನಾನು ಫೋನ್ ಫಾರಿನ್ ಬಾಡಿ ಅದು
ಹ್ಮ್.
ಫಾರಿನ್ ಬಾಡಿ ಆಗಿ ಬಂದಿರುತ್ತೆ, ಬೇರೆ ಎಲ್ಲ ಆರ್ಗನ್ಸ್ ಅದಕ್ಕೆ ಅಡ್ಜಸ್ಟ್ ಆಗಲ್ಲ.
ಅಲ್ಲ, ಮುಖ್ಯವಾಗಿ ಮೊದಲು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಕ್ ಆಗುತ್ತೋ ಇಲ್ಲೋ ಅನ್ನೋದು ಬಾಡಿ ಚೆಕ್ ಮಾಡ್ತಾರೆ.
ಅದು ಹತ್ತರಿಂದ ಹನ್ನೆರಡು ದಿನ ಅದೇ ಚೆಕಪ್ ಇತ್ತು,
ಅದು ಫಸ್ಟು ಫಸ್ಟ್ ಅದು ಚೆಕಪ್ ಆಗಬೇಕು. ಮತ್ತು ಬಾಡಿಲಿ ಯಾವುದೂ ಇದಿರಬಾರ್ದು ಪ್ರಾಬ್ಲಮ್ಸ್, ಈವನ್ ಒಂದು ಹಲ್ಲು ಹುಳುಕು ಕೂಡ ಇರಬಾರ್ದು. ಆ ಥರ ಮೊದಲು ಬಾಡಿ ಚೆಕಪ್ ಆಗುತ್ತೆ. ಮೊದಲು ಅದನ್ನೆಲ್ಲ ರೆಡಿ ಮಾಡ್ತಾರೆ. ಬೋನ್ ಮ್ಯಾರೋ ಅದು ಇದು, ಈ ಸಿಕ್ಕಾಪಟ್ಟೆ ಕಿಡ್ನಿ ಟೆಸ್ಟು, ಲಂಗ್ಸು, ಮತ್ತೊಂದು ಅದೆಲ್ಲ ಟೆಸ್ಟ್ ಆಗಿ ಇದು ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಇದೆಯಾ, ಆಗುತ್ತೋ ಇಲ್ವೋ ಅದನ್ನು ಡಿಸೈಡ್ ಮಾಡಬೇಕು ಮೊದಲು. ಅದು ಡಿಸೈಡ್ ಆದಮೇಲೆ ಅವರು ರಿಜಿಸ್ಟರ್ ಮಾಡ್ತಾರೆ ಹಾರ್ಟಿಗೆ.
ರಿಜಿಸ್ಟರ್ ಮಾಡಿದ್ರು. ಸೊ ಅದೆಲ್ಲ ಗ್ರೀನ್ ಸಿಗ್ನಲ್ ಸಿಕ್ತು, ರಿಜಿಸ್ಟರ್ ಮಾಡಿದ್ರು ಹಾರ್ಟ್ಗೆ ಅಂತ. ಅದು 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 ಯಾವ ಟೈಮಲ್ಲಿ ಬೇಕಾದ್ರೂ ಆಗ್ಬೋದು. ನಮ್ಮ ರವಿಚಂದ್ರನ್ ಸರ್ದೇ ಒಂದು ಸಿನಿಮಾ ನೋಡಿದ್ದೀನಿ ನಾನು,
ಕ್ರೇಜಿ ಸ್ಟಾರ್,
ಹ್ಮ್.
ಕ್ರೇಜಿ ಸ್ಟಾರ್. ಅದು ಅದು ನೋಡಿದಾಗ ನಂಗೆ ಜೀರೋ ಟ್ರಾಫಿಕಲ್ಲಿ ಹೆಂಗ್ ಕರ್ಕೊಂಡ್ ಬರ್ತಾರೆ ಏನೋ ಅದೆಲ್ಲ, ಅದು ಆ ಸಿನಿಮಾ ನೋಡಿದ್ ನಂಗೆ.
ಅದೇ ಹಾಸ್ಪಿಟಲ್ಗೆ ಹೋಗೋಕೆ ಮುಂಚೆ ಅದೇ ಥರ ಇತ್ತು. ಇವರು ನಿಮ್ಮ ಈ ಫಿಲ್ಮಲ್ಲಿ ಹೇಗಿರುತ್ತೋ, ನಾವೀಗ ನಾರಾಯಣ ಹೃದಯಾಲಯಕ್ಕೆ ಹೋಗ್ತೀವಿ, ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ವಾಪಸ್ ಮನೆಗೆ ಬರ್ತೀವಿ ಅನ್ನೋ ಫೀಲಿಂಗಲ್ಲಿ ಹೋಗಿದ್ದೆ ನಾನು. ನಾನು ಹೋಗಿದ್ದೆ ಆ ಥರ ಫಿಲ್ಮ್ ನೋಡಿ ನೋಡಿ ಆ ಥರ.
ಬಟ್ ಅದು ಹಾರ್ಟ್ ರಿಜಿಸ್ಟರ್ ಮಾಡೋಕೆ ಅವ್ರು ಬಹುಶಃ ಒಂದು ವಾರದ ಮೇಲೆ ಟೈಮ್ ತಗೊಂಡು. ಆಮೇಲೆ ಅಮ್ಮನ ಕಸಿನ್ ಡಾಕ್ಟರ್ ಅವರು,
ಒಂದು ವಾರ ಹದಿನೈದು ದಿನ ಹದಿನೈದು ದಿನ ಟೆಸ್ಟ್ಗಳು ಮಾಡಿದ್ದಾರೆ, ಕಂಟಿನ್ಯೂಸ್ ಎಲ್ಲ ಟೆಸ್ಟು.
ನಿಮ್ಮ ಕಸಿನ್ನೇ ಡಾಕ್ಟ್ರು.
ಹಾ
ಒಬ್ಬರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ವಿಭಾಗಕ್ಕೆ ನನ್ನ ಕಸಿನ್ ಡಾಕ್ಟರ್ ಇದ್ದಂತ ಆಮೇಲೆ ನಮಗೆ ಗೊತ್ತಾಗಿದ್ದಕ್ಕೆ ನಾವು ನಾರಾಯಣ ಹೃದಯಾಲಯಕ್ಕೆ ಹೋಗಿದ್ದು.
ಇಲ್ಲ ಚೆನ್ನೈ ಆಪ್ಷನ್ ಇತ್ತು, ಇಲ್ಲ ಇದಿತ್ತು. ಇಲ್ಲಿ ಇವ್ರ ಕಸಿನ್ ಇದಾರೆ ಅಂತ ಆಮೇಲೆ ಗೊತ್ತಾಯ್ತು.
ನೀವು ಅಲ್ಲೇ ಸರ್ವಿಸ್ ಅಪಾರ್ಟ್ಮೆಂಟ್ ಏನೋ ಮಾಡ್ಕೊಂಡಿದ್ರಿ ಅಂತ
ಹೌದು,
ಹೌದು ಹೌದು,
ಕಾಣತ್ತಲ್ಲ.
ಆಮೇಲೆ ಅಂದರೆ ಫಸ್ಟು ನಮಗೆ ಇನಿಷಿಯಲಿ ಅವರು I C U ಅಲ್ಲೇ ಅಡ್ಮಿಟ್ ಮಾಡಿದರು. ಬಟ್ ಸ್ವಲ್ಪ executive I C I C U ಅಂತಿರುತ್ತೆ, ಅಂದರೆ ಒಬ್ಬರು ಅಟೆಂಡರ್ ಕೂಡ ಇರ್ಬೋದು ಅದರಲ್ಲಿ, ಆ ಥರದ್ದೇ ಕೊಟ್ಟಿದ್ರು. ಅದೊಂದು ರೂಮ್ ಥರ ಇರುತ್ತದೆ, ಅಲ್ಲೇ ಇದ್ವಿ ನಾವು. ಯಾವಾಗ ಇದೆಲ್ಲ ರೆಡಿ ಮಾಡಿದ್ರು ಅವರು, ಆಗುತ್ತಾ ಇಲ್ವಾ ಆಗುತ್ತಾ ಒಂದು ಟ್ವೆ almost fifteen to twenty days body ಎಲ್ಲ ಚೆಕಪ್ ಮಾಡಿದ್ಮೇಲೆ ಪ್ರತಿಯೊಂದು ಟೆಸ್ಟ್ ಆಗಬೇಕು, ಕಿಡ್ನಿ, ಲಿವರು, ಪ್ಯಾನ್ಕ್ರಿಯಾಸು, ಲಂಗ್ಸು, ಆಮೇಲೆ ಸಮ್ ಬ್ಲಡ್ ಟೆಸ್ಟ್ಸು, ಆಮೇಲೆ ಇವನ್ ಹಲ್ಲೊಂದು ಹುಳುಕಿತ್ತು ಅದೆಲ್ಲ ರೂಟ್ ಕೆನಲ್ ಮಾಡಿ ಕ್ಲಿಯರ್ ಮಾಡಿ ಎಲ್ಲನೂ ಆಗಬೇಕು. ಅಂದರೆ ರೆಡಿ ಮಾಡ್ಬೇಕು ಆ ಬಾಡಿನ, ಆ ಥರ ಅವರು ಫ್ರೆಶ್.
ಫ್ರೆಶ್ ಪಿ
ಹ್ಞೂ ಆಮೇಲೆ ಅವರು ಇದು ಮಾಡಿದ್ರು, ಹಾರ್ಟ್ ರಿಜಿಸ್ಟರ್ ಮಾಡಿದ್ರು. ರಿಜಿಸ್ಟರ್ ಮಾಡಿದಾಗ ಅವರು ಪಿ ಆರ್ ಎಲ್ಲ ಎಜುಕೇಟ್ ಮಾಡ್ತಾರೆ ನಮ್ಮನ್ನು, ಅಂದರೆ ಹಾರ್ಟ್ ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ, ಹೇಗೆ. ಡೋನರ್ದು ನಮಗೆ ಹೇಳಲ್ಲ, ಅದನ್ನಂತೂ ಯಾವತ್ತೂ ಹೇಳಲ್ಲ.
Donor is confidential information, but ಅದು ಯಾವಾಗ ಸಿಗುತ್ತೆ ಹೇಳಕ್ಕೆ ಆಗಲ್ಲ. ಅಂದ್ರೆ ಈಗ ಯಾವ್ದೋ ಒಬ್ಬ ಮನುಷ್ಯ ಬ್ರೈನ್ ಡೆಡ್ ಆಗಬೇಕು, ಇಲ್ಲ ಆಕ್ಸಿಡೆಂಟಲ್ ಹಾರ್ಟ್ ಒಂದು ಚೆನ್ನಾಗಿದ್ದು ಬೇರೆ ಎಲ್ಲ ಇದಾಯ್ತು ಅಂತ they have to let it go, ಆ ಥರದ್ದು
ಯಾಕಂದರೆ ಒಂದು ಆ ಬಟ್ ಆ ಅವ್ರದ್ದು body weight and Kulkarni body weight match ಆಗಬೇಕು.
match ಆಗಬೇಕು, ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕು, ಈ ಸುಮಾರು ಕಂಡೀಷನ್ಸ್ ಇತ್ತು.
ಹ್ಞೂ ಮ್ಯಾಚ್ ಆಗಬೇಕು.
ಸೊ ಅದು ಯಾವಾಗ ಹೇಗ್ ಬೇಕಾದ್ರೂ ಸಿಗ್ಬೋದು ಅನ್ನೋ ತರ ಇತ್ತು ಹಾರ್ಟ್. ಅಂದ್ರೆ ಇವಾಗ ರಾತ್ರಿ ನಾವು ಮಲಗಿದಾಗ ಎರಡು ಗಂಟೆಗೆ ಫೋನ್ ಮಾಡ್ತಾ ಅದು ಝೀರೋ ಟ್ರಾಫಿಕ್ ಅಲ್ಲಿ ಹಾರ್ಟ್ ಬಂದ್ಬಿಡುತ್ತೆ, ಇಮಿಡಿಯೇಟ್ ಆಗಿ ಸರ್ಜರಿಗೆ ಮೂವ್ ಮಾಡ್ತಾರೆ ಅನ್ನೋ ಒಂದ್- ಆ ತರ ಮೈಂಡ್ ಸೆಟ್ ಅಲ್ಲಿ ನಮ್ಮನ್ನು ಪ್ರಿಪೇರ್ ಮಾಡಿಟ್ಟಿದ್ರು. ಅಂಡ್ ಯಾವಾಗ ಅದು ಹಾರ್ಟ್ ಇನ್ನೇನ್ ಸಿಗ್ಬೇಕು ಸಿಗ್ಬೇಕು ಅಂದ್ರು ಅದು ಇವ್ರಿಗೆ ತಡಿಯಕ್ ಆಗ್ತಾ ಇರ್ಲಿಲ್ಲ. ಆಮೇಲೆ ಅದು ಯಾವಾಗ ಹ್ಮ್ ಡಿಟೋರಿಯರೇಟ್ ಆಗ್ತಾ ಬಂತು.
ಇಲ್ಲ, ಅದು ಡಿಟೋರಿಯೇಟ್ ಆಗ್ತಾ ಬಂತು, ಹಾರ್ಟ್ ಫಂಕ್ಷನಿಂಗ್ ಡಿಟೋರಿಯೇಟ್ ಆಗ್ತಾ ಬಂತು. ಆಲ್ಮೋಸ್ಟ್ ಟ್ವೆಂಟಿ ಇದ್ರದ್ದು ಫಿಫ್ಟೀನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆಗ್ಬಿಡ್ತು. ಆವಾಗ ಅವ್ರು ಏನಂದ್ರು, ಲೈಕ್ ಹಾರ್ಟ್ ರಿಜಿಸ್ಟರ್ ಆಗಿದೆ, ಹಾರ್ಟ್ ಬಂದಾಗ ಇದು ಟ್ರಾನ್ಸ್ಪ್ಲಾಂಟ್ ಮಾಡೋ ಕಂಡೀಷನಲ್ಲೇ ಇಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಅದಕ್ಕೇನು ಮಾಡ್ಬೋದು, ಅದಕ್ಕೆ ಇನ್ನೊಂದು ಆರ್ಟಿಫಿಷಿಯಲಿ ಅದನ್ನು ಕೆಲಸ ಮಾಡೋಕ್ಕೆ ಹಚ್ಚೋದು ಅದು.
ವ್ಯಾಡ್ ಅಂತ ಒಂದು ಡಿವೈಸ್ ಬರುತ್ತೆ,
ಹಾಂ,
ಏನು ವ್ಯಾಡ್
ವ್ಯಾಡ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್ ಅಂತ. Technically it's a machine which runs the heart. ಆ ಥರ ಅದು ಅದೇ ಒಂದು ದೊಡ್ಡ ಕಾರ್ಟ್ ತರ ಇಷ್ಟು ದೊಡ್ಡದಿರುತ್ತೆ. ಆ ಕಾರ್ಟ್ ಇಂದ ಹೇಗೆ ಅಂದ್ರೆ ಎಂಟು ನಮ್ಮ ನಾಲ್ಕು ವೆಂಟ್ರಿಕಲ್ ಆರಿಕಲ್ ಇರುತ್ತೆ ಅಂತ ಹೇಳ್ತಾರಲ್ಲ ಹಾರ್ಟ್ ಅಲ್ಲಿ, ಎಂಟು ಪೈಪ್ ರನ್ ಮಾಡ್ತಾರೆ. ಆ ಎಂಟು ಪೈಪು ಅದ್ರೊಳಗಡೆ ಹೋಗಿ ಹಾರ್ಟ್ನ ಮಷಿನ್ ರನ್ ಮಾಡುತ್ತೆ.
ಅಂದರೆ ಆಲ್ಮೋಸ್ಟ್ ಒಂದಿಷ್ಟು ದೊಡ್ಡ ರೂಮಲ್ಲಿ ಒಂದು ಆಪ್ ಅದಕ್ಕೊಂದು ಆಪ್ರೇಷನ್ ಮಾಡಿದ್ರು ಅವರು.
ಆಯ್ತಾ ಸರ್ಜರಿ?
ಸರ್ಜರಿ ಆಯ್ತು, ಸರ್ಜರಿ ವಾಸ್ ಸಕ್ಸಸ್ಫುಲ್.
ಆಪ್ರೇಷನ್ ಸರ್ಜರಿ ಆಯಿತು
ನೀನ್ ಯಾವಾಗ ನನ್ನಿಂದ ವಿಷಯ ಮುಚ್ಚಿಡ್ತೀಯಾ, ನನಗೆ ಹಾರ್ಟ್ ಅಟ್ಯಾಕ್ ಬೇಕಾದ್ರೆ ಆಗ್ಬೋದು, ನೀನ್ ನನಗೆ ಕರೆಕ್ಟಾಗಿ ಹೇಳ್ತೀಯಾ, ಆರಾಮಾಗಿ ಮಲ್ಕೋತೀನಿ ಅಂತ. ಆ ಡಾಕ್ಟರ್ ಎಲ್ಲ ವಿಷಯ ಹೇಳಿದ್ದಾರೆ. ನೆಕ್ಸ್ಟ್ ಡೇ ನಾವು ಹೋಗೋಷ್ಟೊತ್ತಿಗೆ ಫಿಟ್ ಅಂಡ್ ಫೈನ್, ನಂಗೆ ಗೊತ್ತಿದೆ ಈಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಅಂತ, ನೆಕ್ಸ್ಟ್ ಏನ್ ಪ್ಲಾನ್ ಅಂತ ನನ್ನನ್ನು ಕೇಳಿದ್ರು. ಅಂದ್ರೆ ಅವ್ರು ಹೆಂಗೇನೋ ವಿಷಯ ಎಲ್ಲ ಹೇಳ್ಬಿಡಿ, I if I am clear I will be happy.
ಹಂಗೆ ಆ ಥರ. ಹ್ಞೂ.